ಒಂದು ಸಂಭ್ರಮಾಚರಣೆ. ಒಂದಿಷ್ಟು ಧಾರ್ಮಿಕ ಕಾರ್ಯಕ್ರಮದೊಳಗ ಒಂದಿಷ್ಟು ಹಂತಗಳು ಬರ್ತವೆ. ಹತ್ತು ವರ್ಷಕ್ಕ ದಶಮಾನ ಅಂತ ಬರ್ತದೆ, ಇಪ್ಪತ್ತೈದು ವರ್ಷಕ್ಕ ಬೆಳ್ಳಿ ಮಹೋತ್ಸವ, ಐವತ್ತೊಂದು ವರ್ಷಕ್ಕ ಐವತ್ತು ವರ್ಷಕ್ಕ ಆ, ಸುವರ್ಣ ಮಹೋತ್ಸವ ಅಂತ ಹೇಳಿ ಬರ್ತದೆ, ನೂರು ನೂರ ಒಂದು ವರ್ಷಕ್ಕೆ ವಜ್ರ ಮಹೋತ್ಸವ ಅನ್ನುವಂಥದ್ದು ಒಂದು ಹಂತಗಳು ಬರ್ತವೆ. ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ನಾವೆಲ್ಲ ನಿರ್ವಿಘ್ನವಾಗಿ ಮಾಡ್ಕೊಂತ ಬಂದು ಇವಾಗ ನಾವು ಹೆಸರು ಆಗಿ ದಶದಿಕ್ಕುಗಳಿಗೂ ಬಾಗೇವಾಡಿಯೊಳಗೆ ಇಂಥ ಕಾರ್ಯಕ್ರಮ ಮಾಡ್ಯಾರ ಅನ್ನುವಂಥದ್ದು ಸ್ಫೂರ್ತಿ ಎಲ್ಲ ಪ್ರತಿಯೊಂದು ನಾಡಿಗೆ, ಹಳ್ಳಿಗೆ, ಗ್ರಾಮಕ್ಕೆ ಎಲ್ಲದಕ್ಕೂ ಎಲ್ಲರ ಮನ ಮುಟ್ಟುವಂಗ ಎಲ್ಲ ಜನ ಪೂಜ್ಯರ ಒಳಗೊಂಡು ಕಾರ್ಯಕ್ರಮ ಆಗ್ತದೆ. ಮತ್ತ ಪ್ರಥಮ ದಿವಸ ನಾವೇನಂತೀವಿ, ಉದ್ಘಾಟನೆ ಏನಾದ್ರ ಶಿವಾಚಾರ್ಯ ಸ್ವಾಮಿಗಳು ಬೇಕು ಹಿರಿಯರು ಅಂತ ಉದ್ಘಾಟನೆ ಮಾಡ್ಬೇಕಾದ್ರೆ. ಮತ್ತ ಅವರು ವೀರಾಪುರ ವಿರುಪಾಪುರ ಅಜ್ಜರ್ದು ಏನಾದ್ರು ಡೇಟ್ ಫಸ್ಟಿಗೆ ಹಾಕ್ಬಿಡ್ರಿ, ಮೊದಲನೇ ದಿನ ಭಾಳ ಸೂಕ್ತ ಆಗ್ತದೆ. ಯಾಕೆ ಗುರುಗಳಿಂದ ಚಾಲನೆ ಕೊಟ್ರೆ ಅದು ನಿರ್ವಿಘ್ನವಾಗಿ ಸಾಗ್ತದೆ. ಪ್ರತಿ ವರ್ಷನೂ ಅದೇ ಪರಂಪರೆ ಹಾಕೊಂಡು ಹೋಗ್ರಿ ನೀವು. ಇಷ್ಟೇನೋ ಮಾಡಿದ್ದ ಆಗತ್ತೆ, ಎಲ್ಲರೂ ಹಿರಿಯರಿದ್ರೆ ನೀವೇ ಎಲ್ಲ ಶಿವನ ರೂಪದಾಗ ಅಂತ ಹೇಳಿದ್ರಿ. ಆದ್ರೆ ವಿಶೇಷವಾಗಿ ಅಂತ ಬಂದಾಗ ನಾವು ಅವ್ರ ಮೊದಲು ಮಾಡ್ಬೇಕಾಗ್ತದೆ. ವೇದಿಕೆ ಬಂದು ಬರಬೇಕು. ಮತ್ತೆ ನಾವು ಪ್ರಥಮದಲ್ಲಿ ಏನು ವಿಚಾರ ಮಾಡೋದಂದ್ರ, ಆ, ನಮ್ಮ ಕಾರ್ಯಕ್ರಮದೊಳಗ ಪ್ರತಿ ವರ್ಷ ಅಮ್ಮನ ಆಶೀರ್ವಾದದಿಂದ ಮಳೆ ಅಂತ ಬಂದೇ ಬರ್ತದೆ. ಅದು ಏಟನಾಗ್ಲಿ ಬರ್ತೈತಿ. ಆ ಬಂದದಂತೇಳಿ ಕಾರ್ಯಕ್ರಮ ಯಾವ್ದು ನಿಂತಿಲ್ಲ, ನಿರ್ವಿಘ್ನವಾಗಿ ನಡೆದದ ಅಮ್ಮನ ಆಶೀರ್ವಾದದಿಂದ. ನಮ್ಮ ಕಾರ್ಯಕ್ರಮ ಕಾರ್ಯಕ್ರಮ ಟೈಮಿಗೆ ಬರ್ತೈತೆ, ಆಯ್ತು ನಿಂತು ಬಿಡ್ತೈತೆ, ಹಂಗೆ ಕಾರ್ಯಕ್ರಮ ನಡೆಸ್ಕೊಂಡು ಹೋಗ್ತೀವಿ. ಇವ ಇವಾಗನು ವಿಶೇ ವಿಶೇಷ ಕಾರ್ಯಕ್ರಮ ಇರ್ತದೆ. ಯಾವುದೇ ಒಂದು ವರ್ಣನ ಆಗಮನ ಆದ್ರೂ ಕೂಡ ಆ ಕಾರ್ಯಕ್ರಮ ಅಲ್ಲೋಲ ಕಲ್ಲೋಲ ಆಗ್ಲಾರ್ದಂಗ ಆಗುವಂತ ವ್ಯವಸ್ಥೆ ಇದಕ್ಕೆ ನೀವೆಲ್ಲ ನಿಂತು ಮಾಡಿದ್ರೆ ಬಹಳ ಸೂಕ್ತ ಆಗ್ತದೆ. ಯಾಕಂದ್ರೆ ಇಲ್ಲಿ ಕೂಡ್ತಕ್ಕಂಥ ವ್ಯವಸ್ಥೆ ಮತ್ತೆ ಒಂದ್ ಹನಿ ಕೂಡ ಕೆಳಗ್ ಬರ್ಲಾರ್ದಂತ ಏನಾದ್ರು ವ್ಯವಸ್ಥೆ ಮಾಡ್ಕೊಂಡು, ಮತ್ತೆ ನೀವು ಟೆಂಟೆ ಹೊಡೆದು ಮ್ಯಾಗ ತಾಡ್ಪತ್ರಿ ಅಥವಾ ಬರ್ಕ ಹಾಕ್ತಂದ್ರೆ ಹಾಕ್ಬೋದು. ವೇದಿಕೆಗೆ ಏನದ ಕಂಪಲ್ಸರಿ ಪತ್ರ ಹಾಕ್ಬೇಕಾಗ್ತದೆ. ಅದು ವೇದಿಕೆ ಎಷ್ಟದ ಅಷ್ಟು ಟೋಟಲ್ ವೇದಿಕೆಗೆ ಪತ್ರ ಹಾಕಿದ್ರೆ, ಯಾಕಂದ್ರೆ ನಾಳೆ ಗುರುಗಳು ಬಂದ್ರು ನಾವು ಮತ್ತೆ ಏನಾದ್ರು ನಾವು ಪುರಾಣಿಕರಿಗೆ ಯಾವ್ದು ತೊಂದರೆ ಆಗೋದಿಲ್ಲ. ಈ ಕಡೆ ಏನಾದ್ರು ಬರಕ ಇರ್ತದೆ, ಎಲ್ಲರೂ ತಾಯಂದ್ರ ಅಕಸ್ಮಾತ್ ಕೆಳಗೆ ನೀರ್ ಬರಾಕತ್ತೇವ ಅಂದ್ರು ಕೂಡ ಕುರ್ಚಿ ಹಾಕೊಂಡು ವ್ಯವಸ್ಥೆ ಮಾಡಿದ್ರೆ ಬಹಳ ಅಚ್ಚುಕಟ್ಟಾಗಿ ಆಗ್ತೈತಿ ವೇದಿಕೆ. ಅದೊಂದು ಮಾಡ ಅಂದ್ರೆ ವಿಶೇಷತೆ ಇರ್ಬೇಕು. ಈ ಹತ್ತನೇ ವರ್ಷದಾಗ ಅಮ್ಮನವ್ರು ಬಹಳ ಉತ್ತಮ ಸ್ಥಾನಕ್ಕೆ ಹೋಗಿರ್ತಾರೆ, ಉತ್ತಮ ಸ್ಥಾನಕ್ಕೆ ಹೋಗಿರ್ತಾರೆ. ನೀವ್ ಏನು ಬಯಸಿ ಬೇಡಿದ್ರೆ ಅದೆಲ್ಲ ಈಡೇರುವಂತ ಈಡೇರ್ತಕ್ಕಂಥ ಶಕ್ತಿ ಅಮ್ಮ ಬೆನ್ನೆಲುಬಾಗಿ ನಿಂತ್ರೆ ಮಾತ್ರ ಅದಕ್ಕೆ ಎಲ್ಲರೂ ಸಾಧ್ಯ ಆಗ್ತದೆ. ಈ ವರ್ಷ ಪ್ರತಿ ವರ್ಷ ಮಾಡೋದ್ಕಿಂತ ಕ- ವೆಚ್ಚ ಏನಾದ್ರು ಜಾಸ್ತಿ ಬರ್ತದೆ ಈಗ. ಯಾಕಂದ್ರೆ ಇವೆಷ್ಟೆಲ್ಲ ಮಾಡ್ಬೇಕಾದ್ರೆ ಮತ್ತೆ ರೊಕ್ಕದ ಹೆಂಗ್ರಿ ಅಂತ ಹೇಳಿ ಸಮಸ್ಯೆ ಬಂದೇ ಬರ್ತದೆ. ಹಾಗಾಗಿ ನಾವೇನಂದ್ರ ಈಗ ಏನ್ ತಾಯಂದ್ರೆ ಗಲ್ಲೆ ಕೊಟ್ಟಿದ್ವಿ ನಾವು, ಪೆಟ್ಟಿ ಗಲ್ಲೆ ಪೆಟ್ಟಿಗೆ ಕೊಟ್ಟಿದ್ವಲ್ಲ, ಅದನ್ನ ನಾವು ಸ- ಯಾವಾಗ ಕಲೆಕ್ಷನ್ ಮಾಡ್ಬೇಕಂದ್ರ ಹತ್ತೊಂಬತ್ತನೇ ತಾರೀಕು ನಾನೇ ಬರ್ತೀನಿ. ಶುಕ್ರವಾರ ದಿನ, ಅವತ್ತು ಶುಕ್ರವಾರನೇ ಇರ್ತದ, ಪೂಜೆನ ಮುಗಿಸಿರ್ತಾರೆ ಎಲ್ಲರ ಮನೆಗೆ.